Hi hello ನಮಸ್ಕಾರ ಎಲ್ರಿಗೂ, welcome back to Malnad Hudgi YouTube channel. ನಾನಿವತ್ತು ನಮಗೆ ಸ್ಪಾಂಜಿ ಹಾಗೆ ಸಾಫ್ಟ್ ಆಗಿರುವಂತಹ ಮೃದುವಾದ ಇಡ್ಲಿನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳೋಣ. ಇದ್ರ ಜೊತೆ ಸಾಂಬಾರು ಮತ್ತು ಕಾಯಿ ಚಟ್ನಿ ಇದ್ರಂತೂ ಕಾಂಬಿನೇಷನ್ ಮಸ್ತ್ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಇದೇ ಲೋಟದಲ್ಲಿ ಎರಡು ಕಪ್ನಷ್ಟು ಅಕ್ಕಿನ ನಾನಿಲ್ಲಿ ನೆನೆಸ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಅವರ್ ನೀವು ನೆನೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಮಿನಿಮಮ್ ಅಂದರೂ ಮೂರು ಗಂಟೆಗಳ ಕಾಲ ಆದರೂ ನೀವು ನೆನೆಸ್ಕೋಬೇಕಾಗತ್ತೆ. ಹಾಗೆಯೇ ಉದ್ದಿನಬೇಳೆನೂ ಕೂಡ ನಾನಿಲ್ಲಿ ನೆನೆ ಹಾಕಿದ್ದೀನಿ. ಅದಕ್ಕೂ ಕೂಡ ಈ ಕಪ್ಪಲ್ಲಿ ಒಂದು ಕಪ್ನಷ್ಟು ನಾನು ಉದ್ದಿನಬೇಳೆನ ನೆನೆ ಹಾಕಿದ್ದೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ರೈಸ್ನ ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಉದ್ದಿನಬೇಳೆ ಮತ್ತು ಅನ್ನನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಉಗುರು ಬೆಚ್ಚಗಿರುವಂತಹ ನೀರನ್ನು ಹಾಕೋತಾ ಇದ್ದೀನಿ. ನೀರು ಜಾಸ್ತಿ ಬೇಡ, ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ವ, ಇಷ್ಟನ್ನು ಹಾಕ್ಕೊಂಡು ತುಂಬಾ ನಯಸ್ಸಾಗಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಷ್ಟು ನುಣ್ಣಗೆ ನಯಸ್ಸಾಗಿ ನೀವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಅನ್ನ ಮತ್ತು ಉದ್ದಿನಬೇಳೆನ ನೀವು ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದೇ ಜಾರ್ಗೆ ನಾನಿಲ್ಲಿ ಅಕ್ಕಿನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇದನ್ನು ನೀವು ತುಂಬಾ ನಯಸ್ಸಾಗಿ ಗ್ರೈಂಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೂ ಕೂಡ ಆಗುತ್ತೆ. ನಾನಿಲ್ಲಿ ತೋರಿಸ್ತೀನಿ ಹೇಗಿರುತ್ತೆ ಕನ್ಸಿಸ್ಟೆನ್ಸಿ ಅಂತ. ನೋಡ್ತಿದ್ದೀರಲ್ವ, ಈ ರೀತಿಯಾಗಿ ಇದನ್ನು ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಹೊಂದ್ಕೋಬೇಕು. ಯಾಕಾಗಿ ಸಪ್ರೇಟ್ ಸಪ್ರೇಟಾಗಿ ರುಬ್ತೀವಿ ಅಂತ ಅಂದರೆ ನಮಗೆ ಅಕ್ಕಿ ಸ್ವಲ್ಪ ತರಿ ತರಿಯಾಗಿ ಬೇಕಾಗಿರುತ್ತೆ, ಮತ್ತು ಅನ್ನ ಮತ್ತು ಉದ್ದಿನಬೇಳೆನ ನಾವು ತುಂಬ ನಯಸ್ಸಾಗಿ ಮಾಡಬೇಕಾಗಿರೋದ್ರಿಂದ ಈ ರೀತಿಯಾಗಿ ಮಾಡ್ಕೋತಿದ್ದೀವಿ. ಮಿಕ್ಸ್ ಮಾಡಿದ ನಂತರ ನಾನು ಇದನ್ನು ಓವರ್ ನೈಟ್ ಫರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಟಿದ್ದೆ. ಯಾವುದೇ ರೀತಿಯ ಸೋಡಾ ಹಾಕಿಲ್ಲ, ಏನೂ ಇಲ್ಲದೆ ನೋಡ್ತಿರ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಹಿಟ್ಟು ನೋಡ್ತಿದ್ರೆ ನಮ್ಗೆ ಅರ್ಥ ಆಗ್ತಿದೆ ನಮಗೆ ಇಡ್ಲಿ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಹಿಟ್ಟನ್ನು ಇಡ್ಲಿ ಸ್ಟ್ಯಾಂಡ್ ಅಥವಾ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು, ತುಂಬ ಜಾಸ್ತಿ ಹಾಕೋದಿಕ್ಕೆ ಹೋಗ್ಬೇಡಿ, ಯಾಕೆ ಅಂದರೆ ಒಂದ್ರ ಮೇಲೆ ಒಂದು ಪ್ಲೇಟ್ ಇಡೋದ್ರಿಂದ ಕೆಳಗಡೆ ಪ್ಲೇಟ್ಗೆ ಅಂಟ್ಕೊಳ್ಳೋದಾಗಿರ್ಬೋದು ಅಥವಾ ಜಾಸ್ತಿಯಾಗಿ ಹೊರಗಡೆ ಬರೋದಾಗಿರ್ಬೋದು ಆಗೋಕ್ಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೊದಲೇ ಕಡ್ಬಿನ ತಪ್ಪಲಿನ ಪ್ರೀ ಹೀಟ್ಗೆ ಅಂತ ಇಟ್ಟಿದ್ದೆ, ಹಾಗಾಗಿ ನೀರು ಕುದೀತಾ ಇದೆ. ಇವಾಗ ನಾನು ಇದನ್ನು ಇಡ್ಲಿ ಸ್ಟ್ಯಾಂಡನ್ನು ಇಟ್ಟು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವು ಮಾಮೂಲಿಯಾಗಿ ಸ್ಟೀಮಲ್ಲಿ ಯಾವ ರೀತಿ ಬೇಯಿಸ್ತೀರಲ್ವ ಅದೇ ರೀತಿ ಸ್ಟವ್ ಮೇಲೇ ಬೇಯಿಸ್ಕೋಬೋದು. ನೀವು ಸ್ಟವ್ ಮೇಲೆ ಬೇಯಿಸೋದ್ರಿಂದ ಇಡ್ಲಿ ಟೇಸ್ಟ್ ಆಗಿರ್ಬೋದು ಅಥವಾ ಟೆಕ್ಸ್ಚರ್ ಆಗಿರ್ಬೋದು ಅಥವಾ ಸಾಫ್ಟ್ನೆಸ್ ಯಾವುದು ಕೂಡ ಚೇಂಜ್ ಆಗೋದಿಲ್ಲ. ಮೀಡಿಯಮ್ ಉರಿಯಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇಡ್ಲಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಇವಾಗ ನೋಡಿ ಇದು ಬೆಂದಿದೆ. ನಾನು ಇದನ್ನು ಆರೋದಕ್ಕೆ ಇಡ್ತಾ ಇದ್ದೀನಿ, because idli ತಣ್ಣಗಾಗ್ದಲ್ಲೇ ನಾವು ಅದನ್ನು ತೆಗೆಯೋದಕ್ಕಾಗಲ್ಲ. ಫಸ್ಟ್ ಅದನ್ನು ನೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ.
ಈ ರೀತಿಯಾಗಿ ನಾನು ಇಡ್ಲಿ ಪ್ಲೇಟ್ಸ್ನ ಸಪ್ರೇಟ್ ಮಾಡಿಟ್ಟಿದ್ದೀನಿ, ಬೇಗ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು. ತಣ್ಣಗಾದ್ಮೇಲೆ ನೀವು ಇದನ್ನು ತೆಗಿಬೇಕಾಗತ್ತೆ, ಆವಾಗ ಮಾತ್ರ ಅದು ನೀಟಾಗಿ ಬರೋದು. ಈ ರೀತಿ ಸುತ್ತ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಈ ರೀತಿ ತೆಗೆದ್ರೆ ಸಾಕು, ನೀಟಾಗಿ ಬರುತ್ತೆ. ನೀವು ತಣ್ಣಗಾಗೋಕ್ಕೆ ಮುಂಚೆ ತೆಗೆದ್ರೆ ಈ ರೀತಿ ಬರೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೇ ತಣ್ಣಗಾದ್ಮೇಲೆ ಇಡ್ಲಿ ಸ್ಟ್ಯಾಂಡ್ ಇಲ್ಲ ಅಂದರೆ ಈ ರೀತಿ ಬೌಲ್ಗೂ ಕೂಡ ಹಾಕಿ ನೀವು ಇಡ್ಲಿನ ಮಾಡ್ಕೋಬಹುದು. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ, ಯಾವುದೇ ರೀತಿಯ ಸೋಡಾ, ಬೇಕಿಂಗ್ ಪೌಡರ್ ಅಥವಾ ಈಸ್ಟನ್ನು ಬಳಸ್ದಲೇ ಮನೆಯಲ್ಲಿನೇ ಈಸಿಯಾಗಿ ಹೋಟೆಲ್ನಷ್ಟು ಮೃದುವಾದ ಇಡ್ಲಿನ ಮಾಡೋದು ಹೇಗೆ ಅಂತ. ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Malnad Hudgi YouTube channel.